news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸರಸ್ವತಿ ಸಂಗೀತ ಗಾಯನ ವೇದಿಕೆ ಹಾಡುಬಾ ಕೋಗಿಲೆ ನಿಮ್ಮ ಹಾಡು ನಿಮ್ಮ ವೇದಿಕೆ ಪ್ರಾಯೋಜಕರಾದ ಹಾರ್ಮೋನಿಯಂ ಹಾಗೂ ಗಾಯಕರು ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕು ಬಡೆಲಡಕು ಗ್ರಾಮದ ಬಿ ಮೌಲಾಲಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸರಸ್ವತಿ ಸಂಗೀತ ಗಾಯನ ವೇದಿಕೆ ಹಾಡುಬಾ ಕೋಗಿಲೆ ನಿಮ್ಮ ಹಾಡು ನಿಮ್ಮ ಆಯ್ಕೆ ವೇದಿಕೆ ಸಂಸ್ಥಾಪಕರು ಅಧ್ಯಕ್ಷರು ಬಿ ಮೌಲಾಲಿ ಹಾರ್ಮೋನಿಯಂ ಹಾಗೂ ಗಾಯಕರು ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕು ಬಡೆಲಡಕು ಗ್ರಾಮ. ಸರಸ್ವತಿ ಸಂಗೀತ ಗಾಯನ ಗಾನ ಕೋಗಿಲೆಗಳ ಸಂಗೀತ ಸಂಭ್ರಮ ಮಹಾಶಿವರಾತ್ರಿ ಪ್ರಯುಕ್ತ ದಿನಾಂಕ 15/2/2025ರಿಂದ ದಿನಾಂಕ 28/2/2025ರವರೆಗೆ ಸರಸ್ವತಿ ಸಂಗೀತ ಗಾಯನ ಪ್ರಶಸ್ತಿ 35ನೇ ಸ್ಪರ್ಧೆಯ ಕಾರ್ಯಕ್ರಮ ಮಹಾಶಿವರಾತ್ರಿ ಪ್ರಯುಕ್ತ 15 ದಿನಗಳ ಸಂಗೀತ ರಸಮಂಜರಿ ಸ್ಪರ್ಧೆ ಕಾರ್ಯಕ್ರಮಗಳು, ಮೊಬೈಲ್ ವಾಟ್ಸ್ಆಪ್ ಮೂಲಕ ಜಾನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಚಲನಚಿತ್ರ ಗೀತೆಗಳನ್ನ ಹಾಡಿರುವ ಗೀತೆಗಳನ್ನ ವಾಟ್ಸ್ಆಪ್ ಮೂಲಕ ಕಳಿಸಿರುವ ಗೀತೆಗಳನ್ನ ನಿಮ್ಮ ಮುಂದೆ ನೋಡಿ ಕೇಳಿ ಸಂತೋಷ ಪಡಿ. ತಮ್ಮ ಮೊಬೈಲ್ಗಳಲ್ಲಿ ಜಾನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿ ಗೀತೆಗಳು, ಚಲನಚಿತ್ರ ಗೀತೆಗಳನ್ನ ಹಾಡಿರುವ ಗೀತೆಗಳನ್ನ ವಾಟ್ಸ್ಆಪ್ ಮೂಲಕ ಕಳುಹಿಸಿರುವ ಸರಿಸುಮಾರು 40 ಮಂದಿ ಮಹಿಳೆಯರು ತಮ್ಮ ಮೊಬೈಲ್ನ ವಾಟ್ಸ್ಆಪ್ ಮೂಲಕ ಹಾಡಿರುವ ದೃಶ್ಯಗಳನ್ನ ವ್ಯವಸ್ಥಾಪಕರಾದ ಬಿ ಮೌಲಾಲಿರವರ ನೇತೃತ್ವದಲ್ಲಿ news karnataka 1ರಲ್ಲಿ ಪ್ರಸಾರವಾಗ್ತಾ ಇದೆ. ಶುಭ ಕೋರುವವರು ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ಬಸಮ್ಮ ಕಂಟಿ, ಮುಖ್ಯ ಶಿಕ್ಷಕರು, ಕೊಪ್ಪಳ ಜಿಲ್ಲೆ. news karnataka 1 ತಂಡದಿಂದ ಸರಸ್ವತಿ ಸಂಗೀತ ಗಾಯನ ಪ್ರಶಸ್ತಿ 35ನೇ ಸ್ಪರ್ಧೆಯ ನಡೆಯುವ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತಿದ್ದಾರೆ. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ನಮಸ್ತೆ ಎಲ್ಲರಿಗೂ. ನಾನು ಜ್ಯೋತಿ ಮಧು, ಭದ್ರಾವತಿಯಿಂದ. ಸರಸ್ವತಿ ಸಂಗೀತ ಗಾಯನ ವೇದಿಕೆಯಿಂದ ಆಯೋಜಿಸಿರುವ ಶಿವರಾತ್ರಿ ಪ್ರಯುಕ್ತ ಒಂದು ಶಿವನ ಹಾಡು ಶಿವಾಷ್ಟಕಂ ನಾನು ಹಾಡುತ್ತೇನೆ. ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೆ.
ಎಲ್ಲರಿಗೂ ನಮಸ್ಕಾರ. ನಾನು ನವೀನಾ ರಾಯ್ಕರ್, ಬೆಂಗಳೂರು. ಸರಸ್ವತಿ ಸಂಗೀತ ಗಾಯನ ವೇದಿಕೆಗೆ ಮೂಲ ಜಾನಪದ ಒಂದು ಕವನ ಹಾಡ್ತಾ ಇದ್ದೀನಿ. ಬಾರಮ್ಮ ಬಾ ತಂಗಿ ಊರಿಗೆ.
ಬಾರಮ್ಮ ಬಾ ತಂಗಿ ಊರಿಗೆ, ನಿನ್ನ ಕರಿಯಾಕ ಬಂದೇವ್ನಿ ತೇರಿಗೆ. ಬಾರಮ್ಮ ಬಾ ತಂಗಿ ಊರಿಗೆ, ನಿನ್ನ ಕರಿಯಾಕ ಬಂದೇವ್ನಿ ತೇರಿಗೆ. ತಂಗಿ ಮುನಿಸ್ಯಾಕ ಹೇಳಮ್ಮ ಬೇಗ.
ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸೌಮ್ಯ ಡೊಳ್ಳಿನ್, ಆಕಾಶವಾಣಿ ಕಲಾವಿದೆ, ಧಾರವಾಡ. ಸರಸ್ವತಿ ಸಂಗೀತ ಗಾಯನ ವೇದಿಕೆ ಕಡೆಯಿಂದ ನಡೀತಿರುವ 11ನೇ ಸ್ಪರ್ಧೆ ಹಾಡು ಸೋಜಿಗದ ಸೂಜಿ ಮಲ್ಲಿಗೆ, ಮಹದೇವನ ಹಾಡು.
ಸರಸ್ವತಿ ಗಾಯನ ವೇದಿಕೆಯಲ್ಲಿ ಕೊನೆಯ ದಿನವಾದ ಇವತ್ತು, ಈ ದಿನ ದಿನಾಂಕ 27-2-2025 ಸ್ಪರ್ಧೆಗಾಗಿ ಮೂಲ ಜನಪದ ಗೀತೆ. ನಾನು ಗೀತಾ ಅಶೋಕ್ ಶೆಟ್ಟಿ, ಹುಕ್ಕೇರಿಯಿಂದ. ಯಾರಿಗೆ ಒಲಿದವನೇ ಸಿಂಗಾರದವನೇ, ಯಾರಿಗೆ ಒಲಿದವನೇ ಮೂಲ ಸಿಂಗಾರ.
ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಗಾಯನ ವೇದಿಕೆ ಶಿವರಾತ್ರಿ ಅಂಗವಾಗಿ ನಡೆಸಿಕೊಡ್ತಕ್ಕಂಥ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ನನ್ನ ಹೆಸರು ಬಸಮ್ಮ ಕಂಟಿ. ಮೂಲ ಜಾನಪದ ಹಾಡು ಅಂದರೆ ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ತಮ್ಮ ಒಂದು ಹಾಡನ್ನು ತಮ್ಮ ಪ್ರೀತಿಯಿಂದ ಹಾಡನ್ನು ಹಾಡ್ತಾಯಿದ್ರು. ಅಂಥ ಹಾಡುಗಳನ್ನೇ ನಾವು ಜನಪದ ಹಾಡುಗಳು ಅಂತ ಕರಿತೀವಿ. ಜನರಿಂದ ಜನರ ಬಾಯಿಯ ಮೂಲಕ ಬರ್ತಕ್ಕಂಥ ಹಾಡುಗಳು ಇವಾಗಿವೆ. ಈ ಒಂದು ಹಾಡಿನಲ್ಲಿ ಒಂದು ಸೋಬಾನ ಪದ ಆಗಿರ್ಬೋದು, ಕುಟ್ಟೋ ಪದ ಆಗಿರ್ಬೋದು, ಬೀಸೋ ಪದ ಆಗಿರ್ಬೋದು, ಎಲ್ಲ ಪದಗಳನ್ನು ಒಂದು ತಮ್ಮ ಒಂದು ಹಾಡಿನ ಮೂಲಕ ಹೊರಹೊಮ್ಮಿಸ್ತಾ ಇದ್ದರು. ಅಂಥ ಒಂದು ಪದದ ಒಂದು ಸಂಗ್ರಹವನ್ನು ನಾನು ಮಾಡಿಕೊಂಡು ಆ ಒಂದು ಮೂಲ ಜನಪದ ಹಾಡನ್ನು ಹಾಡ್ತಾ ಇದ್ದೀನಿ. ಸೊಸೆ ಅತ್ತಿಗೆ ತನ್ನ ಬಯಕೆಯನ್ನು ಯಾವ ರೀತಿಯಾಗಿ ಹೇಳ್ತಾಳೆ ಅಂತಕ್ಕಂಥ ಒಂದು ಹಾಡು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕಸಿ ಕಸಿ ಕಜ್ಜೂರಿ ಹಸನುಳರೇ ಉಡಿ, ಕಸಿ ಕಸಿ ಕಜ್ಜೂರಿ ಹಸನುಳರೇ ಉಡಿ, ಬೀಸೇವು ಹುರ್ಣ ಗಡಬ ಬಿಳಿಯ ಬೆಲ್ಲ.
ನಾನು ಶಶಿಕಲಾ ನಾಯಕ್, ನಿವೃತ್ತ ಉಪನ್ಯಾಸಕಿ, ಅಂಕೋಲಾ, ಉತ್ತರ ಕನ್ನಡ ಜಿಲ್ಲೆ. ಇಂದಿನ ಸರಸ್ವತಿ ಗಾಯನ ವೇದಿಕೆಯ ಮೂಲ ಜಾನಪದ ಗೀತೆ ಸ್ಪರ್ಧೆಗೆ ನನ್ನದೊಂದು ಹಾಡು. ಸಂದರ್ಭ: ಅಳುತ್ತಿರುವ ಕಂದನನ್ನು ತಾಯಿ ಓಲೈಸುವ ರೀತಿ. ಅಳುವ ಕಂದನ ತುಟಿಯು ಹವಳಾದ ಕುಡಿಯಾಂಗ, ಕುಡಿ ಹುಬ್ಬು ಬೇವಿ ನೆಸಳಂಗ, ಕುಡಿ ಹುಬ್ಬು ಬೇವಿ ನೆಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ ಶಿವ.
ಸರಸ್ವತಿ ಸಂಗೀತ ಗಾಯನ ವೇದಿಕೆ ಜಾನಪದ ಗೀತೆ ಹಾಡುವವರು ಶ್ರೀಮತಿ ರೇವತಿ ವೈದ್ಯ. ಮುಂಜಾನೆ ಏಳುತ್ತ ಮಂಜಣ್ಣ ರೈತನು ನಂಜುಂಡ ಶಿವನ ನೆನೆದಾನ, ನಂಜುಂಡ ಶಿವನ ನೆನೆದಾನ ಜಾವದಿ ಕಂಜಾಪ್ತ ಬರುವ ಕಾಯುತ್ತ.
ನಮಸ್ಕಾರ. ಕರುನಾಡ ಸರಸ್ವತಿ ಗಾಯನ ವೇದಿಕೆ ಒಂದು ಜಾನಪದ ಗೀತೆ ಹಾಡುತ್ತಿರುವವರು ವಿನೋದಿನಿ, ಶಿವಮೊಗ್ಗ. ಶಿವನ ಮಂಗಳಾರತಿಯ ಒಂದು ಜಾನಪದ ಗೀತೆಯನ್ನು ನಾನು ಹಾಡುತ್ತಿದ್ದೇನೆ. ತಂದಾನಿ ತಾನೋ ತಂದಾನು ತಾನೋ ತಂದಾನಿ ತಾನೋ.
ಎಲ್ಲರಿಗೂ ನಮಸ್ತೆ. ಸರಸ್ವತಿ ಸಂಗೀತ ಗಾಯನ ವೇದಿಕೆ ಸ್ಪರ್ಧೆಗಾಗಿ ಶಿವನ ಒಂದು ಭಕ್ತಿಗೀತೆ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇದು ಒಂದು ಸ್ವರಚಿತ ಗಾಯನ. ಈಶ್ವರ ಅರ್ಧನಾರೀಶ್ವರ, ಈಶ್ವರ ಅರ್ಧನಾರಿ.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರಸ್ವತಿ ಗಾಯನ ವೇದಿಕೆಯವರು ಆಯೋಜಿಸಿರುವ ಜಾನಪದ ಗೀತೆ ಹಾಡ್ತಿರೋರು ವಿಜಯಮ್ಮ, ಬೆಂಗಳೂರು.
ನೋಡವಳಂದವ ಮಗ್ಗಿನ ಮಾಲೆ ಚಂದವ, ನೋಡವಳಂದವ ಮಗ್ಗಿನ ಮಾಲೆ ಚಂದವ ನೋಡ.
ಹಾಡುತ್ತಿರುವವರು ಶ್ರೀಮತಿ ಪಾರ್ವತಿದೇವಿ ಎಂ ತುಪ್ಪದ್, ಬೆಳಗಾವಿ. ಜಾನಪದ ಗೀತೆ, ಕುಬಸದ ಹಾಡು. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಗು ಮೇಲೆ ಮಾಡಿ ಬಿಸಿಲಿಗೆ ಬೆನ್ನು ಮಾಡಿ ನಿಡ್ದಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ.
ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸಂಗೀತ ಗಾಯನ ವೇದಿಕೆ ಆಯೋಜಿಸಿರುವಂತಹ ಜನಪದ ಗೀತೆ ಹಾಡ್ತಾ ಇದ್ದೀನಿ. ಭಾರತಲಕ್ಷ್ಮಿ ಯಾದಗಿರಿ. ಬುಡು ಬುಡುಕೇನ ಸಾರುತ್ತ ಬಂದೆ ದಿಲ್ಲಿ ರಂಗನ ಬಾಗಿಲ ಮುಂದೆ, ದೇಶ ತಿರುಗಿ ಬಾಸೆ ಕಲಿತೆ ಮಲ್ಲೆನು ಮೂಲೆಗೂ ಹೋಗೆನು ಸ್ವಾಮಿ.
ನಮಸ್ತೆ ಎಲ್ಲರಿಗೂ. ನಾನು ಜ್ಯೋತಿ ಮಧು ಭದ್ರಾವತಿಯಿಂದ. ಸರಸ್ವತಿ ಸಂಗೀತ ಗಾಯನ ವೇದಿಕೆಯಿಂದ ಆಯೋಜಿಸಿರುವ ಜನಪದ ಗೀತೆಗಳು. ಈಗ ನಾನು ಶಿವನ ಮೇಲಿನ ಒಂದು ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ ಅದನ್ನು ಹೇಳ್ತೇನೆ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಶರಣಿಕ್ಕಿ ಸೋಮೇಶನ ಕೊಂಡಾಡಿರೋ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಶರಣಿಕ್ಕಿ ಸೋಮೇಶನ ಕೊಂಡಾಡಿರೋ. ಸಿಕ್ಕಣ್ಣ ಸಿಂಗಣ್ಣ ಸೀನಣ್ಣ ಲಕ್ಕಣ್ಣ ನಿಂಗಣ್ಣ ಕಾಳಣ್ಣ ಕಾಮಣ್ಣ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಶರಣಿಕ್ಕಿ ಸೋಮೇಶನ ಕೊಂಡಾಡಿರೋ. ಸಿಕ್ಕಣ್ಣ ಸಿಂಗಣ್ಣ ಸೀನಣ್ಣ ಲಕ್ಕಣ್ಣ ನಿಂಗಣ್ಣ ಕಾಳಣ್ಣ ಕಾಮಣ್ಣ.
ಸಂಗೀತ ಸಾಂಸ್ಕೃತಿಕ ಗಾಯನ ವೇದಿಕೆ ಆಯೋಜಿಸಿರುವ ಜಾನಪದ ಹಾಡಿನ ಒಂದು ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಶಿವರಾಜಮ್ಮ, ನಿವೃತ್ತ ಪ್ರೌಢಶಾಲಾ ಶಿಕ್ಷಕಿಯರು, ಅರಿಶಿನಕುಂಟೆಯಿಂದ. ದಿನಾಂಕ 27-2-2025. ಇದು ಸ್ಪರ್ಧೆಗಾಗಿ. ಈ ಒಂದು ಕವಿತೆಯ ಮೂಲ ಲೇಖಕರು ಎಸ್.ಎಂ. ಕರೀಂ ಖಾನ್ ಅವರು. ಅವರ ಈ ಗೀತೆಯನ್ನು ನಾನು ಹಾಡ್ತಾ ಇದ್ದೀನಿ.
ತಾಯಿ ಮಗಳನ್ನು ಮದುವೆ ಮಾಡಿಬಿಟ್ಟು ಗಂಡನ ಮನೆಗೆ ಕಳಿಸುವಾಗ ಬುದ್ಧಿವಾದ ಹೇಳ್ತಕ್ಕಂಥ ಈ ಗೀತೆ. ಅತ್ತೆ ಮಾವರಿ ಗಂಜಿ, ಸುತ್ತೇಳು ನೆರೆ ಗಂಜಿ, ಮತ್ತೆ ಆಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ.
ಸರಸ್ವತಿ ಸಂಗೀತ ಗಾಯನ ವೇದಿಕೆ ಜನಪದ ಗೀತೆ ಮಕ್ಕಳ ಮೇಲೆ. ಬಾಲಕಾರಿಲ್ಲದ ಜನ್ಮ ಬಾಳಿಜಾತಕ ಜನ್ಮ, ಬಾಡಿಗೆ ಎತ್ತು ದುಡಿದಂಗ.
ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಗಾಯನ ವೇದಿಕೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಈ ದಿವಸ ಮಹಾಶಿವರಾತ್ರಿ ಪ್ರಯುಕ್ತವಾಗಿ ಶಿವನ ಹಾಡು. ಶಿವನ ದೇಗುಲಕ್ಕೆ ಹೋಗೋಣ ಬನ್ನಿ, ಶಿವನ ದರ್ಶನವ ಮಾಡೋಣ ಬನ್ನಿ, ಶಿವನ ದೇಗುಲಕ್ಕೆ ಹೋಗೋಣ ಬನ್ನಿ. ಇಲ್ಲಿಹುದು ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ, ಗರಳಪುರಿ ಎಂಬುದು ಹೆಸರುವಾಸಿ. ಇಲ್ಲಿಹುದು ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ, ಗರಳಪುರಿ ಎಂಬ.
ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸಂಗೀತ ಗಾಯನ ವೇದಿಕೆಗೆ ಸ್ಪರ್ಧೆಗಾಗಿ ಹಾಡ್ತಾ ಇದ್ದೀನಿ. ನಾನು ನವೀನಾ ರಾಯ್ಕರ್, ಬೆಂಗಳೂರು. ಒಂದು ಶಿವರಾತ್ರಿಯ ಹಬ್ಬದ ಪ್ರಯುಕ್ತ ಒಂದು ಗೀತೆಯನ್ನು ಗಾಯನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಶಿವನ ಭಕ್ತಿ ಗೀತೆ, ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ.
ಸರಸ್ವತಿ ಸಂಗೀತ ಗಾಯನ ವೇದಿಕೆ, ದಿನಾಂಕ 27-2-2025. ಇಂದು ಜಾನಪದ ಗೀತೆ ಹಾಡುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಹಾಡುತ್ತಿರುವರು ವಿ ಲಕ್ಷ್ಮೀದೇವಿ. ನನ್ನ ಪರಿಚಯ: ಲಕ್ಷ್ಮೀದೇವಿ ಕಡೂರು, ನಿವೃತ್ತ ಶಿಕ್ಷಕಿ, ಕಡೂರು ವಾಸ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಾನು ಹಾಡುತ್ತಿರುವ ಮೂಲ ಜಾನಪದ ಗೀತೆ ಕೈತುತ್ತು ತಿನಿಸಿದ್ದೆ. ಸಂದರ್ಭ: ಅಣ್ಣ ತಂಗಿಯನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವಾಗ ತಂಗಿಗೆ ತನ್ನ ದುಃಖ ಹಾಗೂ ಬುದ್ಧಿ ಮಾತನ್ನು ಹೇಳುವುದು. ಅದೇ ರೀತಿ ತಂಗಿ ತನ್ನ ಅಣ್ಣನಿಗೆ ಮಾತನ್ನು ಕೊಡುವಂಥ ಸಂದರ್ಭ.
ತಪ್ಪಿದ್ದಲ್ಲಿ ಕ್ಷಮೆಯನ್ನು ಯಾಚಿಸಿ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಜಾನಪದ ಗೀತೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿ ನಿನ್ನ ಬೆಳೆಸಿದ್ದೆ, ತಂಗಿ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ.
ನಾನು ಸಂಜೀವ ಪೂಜಾರಿ. ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಗಾಯನ ವೇದಿಕೆಗೆ ಸ್ಪರ್ಧೆಗಾಗಿ ನನ್ನದೊಂದು ಜಾನಪದ ಗೀತೆ, ಕೈ ತುತ್ತು ತಿನಿಸಿದ್ದೆ. ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ. ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ. ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ. ಮರೆವುದು ಹೇಗಣ್ಣ ನನ್ನ ಕಣ್ಣು ನೀ ನನ್ನ, ಅಚಲವ ಎಂದಿಗೂ ಬಾನ ಬಣ್ಣ, ಅಚಲವ ಎಂದಿಗೂ ಬಾನ ಬಣ್ಣ, ಅಣ್ಣ ಮರೆತರೆ ಉಳಿದು ಇರದಣ್ಣ.
ಎಲ್ಲರಿಗೂ ನಮಸ್ಕಾರಗಳು. ಶ್ರೀಮತಿ ಕಲ್ಪನಾ SP, Ajjampura. Saraswati ಸಂಗೀತ ಗಾಯನ ವೇದಿಕೆ ಜಾನಪದ ಹಾಡು. ತಾವರೆ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿ ಮನಿಗೆ ಎರವಾದೆ, ನಾ ಹುಟ್ಟಿ ಮನಿಗೆ ಎರವಾದೆ, ಹಡೆದವ್ವ ನೀ ಕೊಟ್ಟ ಮನಿಗೆ ಹೆಸರಾದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೌಶಲ್ಯ ಎಲ್ ಬದಿ, ಊರು ಗದಗ, ಜಿಲ್ಲಾ ಗದಗ. ಸರಸ್ವತಿ ಗಾಯನ ವೇದಿಕೆಗೆ ಒಂದು ಜಾನಪದ ಗೀತೆ, 11 ದಿನದ ಕಾರ್ಯಕ್ರಮದಲ್ಲಿ ಒಂದು ಜಾನಪದ ಗೀತೆ, ಶಿವರಾತ್ರಿಯ ಪ್ರಯುಕ್ತ ಕಾರ್ಯಕ್ರಮ, ಅದರಲ್ಲಿ ಭಾಗವಹಿಸಿದ್ದು ಒಂದು ಮೂಲ ಜಾನಪದ ಗೀತೆ. ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಣಿಗೆ, ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಣಿಗೆ, ಮಡದಿ ರುಕ್ಮಣಿಗೆ, ಜಗ ಜಗದೊಳ ರಾಣಿಗೆ, ಜಗ ಜಗದೊಳ ರಾಣಿಗೆ.
ನಮಸ್ಕಾರಗಳು. ಎಸ್ ಶೈಲಜಾ, ದಾವಣಗೆರೆಯಿಂದ. ಸರಸ್ವತಿ ಗಾಯನ ಸ್ಪರ್ಧೆ. ಇವತ್ತು ಜಾನಪದ ಗೀತೆ.
ಚನ್ನಪ್ಪ ಚನ್ನೇಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನೇಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕಲ್ಪನಾ SP Ajjampura. Saraswati ಸಂಗೀತ ಗಾಯನ ವೇದಿಕೆ ಶಿವರಾತ್ರಿ ಹಬ್ಬದ ಸ್ಪರ್ಧೆಗಾಗಿ ಶಿವನ ಹಾಡು, ಚಿತ್ರ ಹಾಲುಂಡತವರು, ಏಳು ಶಿವ ಏಳು ಶಿವ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.